ಈ ರೀತಿ ಘಟನೆಗಳು ಯಾಕೆ ಆಗ್ತಿದೆ ಸರ್? ಏನು
ಸರ್, ಘಟನೆಗಳು ಯಾರು ಕೊಲೆ ಮಾಡೋಕ್ಕೆ ಯಾರನ್ನೂ ಪ್ರಯತ್ನ ಮಾಡಿಲ್ಲ, ಕೊಲೆ ಮಾಡೋಕ್ಕೆ ಯಾರನ್ನೂ ಪ್ರಯತ್ನ ಮಾಡಿಲ್ಲ. ಕೊಲೆ ಮಾಡೋದು ಅಂದರೆ ಏನು, ಕೋಳಿನ ದೇವಸ್ಥಾನ ಮುಂದೆ ಕೋಳಿನ ಕುಯ್ಯೋದು, ಕುರಿನ ಕುಯ್ಯೋದು, ಅದೇನು ಕೊಲೆ ಮಾಡೋದು ಅಂದರೆ ಅಷ್ಟೇನು ಈಸಿ ಅಲ್ಲ. ಆವತ್ತು ಸಿ ಟಿ ಅವರು, ನಾನು ನಾನು ಹೇಳ್ತೀನಿ, ಸಿ ಟಿ ರವಿ ಅವರು ಒಳಗಡೆ ಏನು ಮಾತಾಡಿದ್ರೆ ಏನೋ ಅದು ನಮಗೆ ಗೊತ್ತಿಲ್ಲ, ನಮಗೆ ಬೇಡ ಅದು. ಆವತ್ತು ಸಿ ಟಿ ರವಿ ಅವರನ್ನು ಕರ್ಕೊಂಡೋಗಿದ್ದೇನಕ್ಕೆಂದರೆ ಒಳ್ಳೆ ಪೊಲೀಸವರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಅವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ವೇಳೆ ಅವ್ರೇನಾದರೂ ಅಲ್ಲಿ ಇದ್ದಿದ್ರೆ, ಒಂದು ವೇಳೆ ಗಲಾಟೆ ಆಗಿದ್ರೆ ಯಾರು ಜವಾಬ್ದಾರರು? ಇವಾಗ ಅಲ್ಲಿ ಲೋಕಲಲ್ಲಿ ಮಿನಿಸ್ಟರ್ನ ಬೈದಿರೋದು ಅಂತ ಹೇಳ್ತಾ ಇರೋದು, ಆದರೆ ಅವ್ರ ಕಡೆಯವರು ಅಂತ ಫಾಲೋವರ್ಸ್ ಇರ್ತಾರಲ್ಲ, ಅವ್ರಿಗೂ ಕೋಪ ಇರುತ್ತಲ್ಲ. ಸುಮ್ಮನೆ ಯಾರೋ ಬಂದು ಒಂದು ಕಲ್ಲು ಹೊಡೆದು ಒಂದು ಗಲಾಟೆ ಮಾಡಿ ಏನೋ ಮಾಡಿದ್ರೆ ಆಮೇಲೆ ಪೊಲೀಸ್ ಅವ್ರದ್ದು ಸೆಕ್ಯೂರಿಟಿ ಸರಿ ಇಲ್ಲ, ಇವ್ರದ್ದು ಪೊಲೀಸರು ಅವ್ರ ಸಪೋರ್ಟ್ ಇವ್ರ ಸಪೋರ್ಟ್ ಮಾತಾಡ್ತಾರೆ. ಅದರಿಂದ ಪೊಲೀಸವ್ರು ಏನು ಮಾಡಿದ್ರು, ಸಿ ಟಿ ರವಿ ಅವರ ಸೇಫ್ಟಿಗೋಸ್ಕರ, ಅವರನ್ನು ಕಾಪಾಡೋಕ್ಕೋಸ್ಕರ, ಅವ್ರ ಸೇಫ್ಟಿಗೋಸ್ಕರ, ಯಾರೋ ಹೊಡಿತಾರೋ ಅಂತಲ್ಲ, ಹೊಡಿಬಹುದು, ಕಲ್ಲು ಹಾಕ್ಬೋದು ಅನ್ನೋದು ಯಾಕೆ ಆಗಬೇಕು ಅಂತ ಪೊಲೀಸರು ಜೊತೆಯಲ್ಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ರು, ಎಲ್ಲ ಒಂದು ರೌಂಡ್ ಹೊಡ್ಕೊಂಡ್ರು, ಕರ್ಕೊಂಡು ಸೇಫ್ಟಿಯಾಗಿ ಕರ್ಕೊಂಬಂದು ಅವ್ನು ಬಿಟ್ಟಿದ್ದಾರೆ. ಒಂದು ವೇಳೆ ಪೊಲೀಸವರು ಅವ್ನು ಮುಟ್ಟದೇ ಇದ್ರು, ಲೋಕಲಲ್ಲಿ ಜನ ಬಂದು ಏನಾದರೂ ಗಲಾಟೆ ಮಾಡಿ ಹೊಡೆದು ಗಿಡದು ಏನಾದರೂ ಆಗಿದ್ರೆ ಆವಾಗ ಏನಂತ ಇದ್ರು, ಪೊಲೀಸ್ ಸೆಕ್ಯೂರಿಟಿ ಸರಿ ಇಲ್ಲ, ಇವ್ರು ಬೇಕು ಅಂತಾನೆ ಪೊಲೀಸವ್ರು ನಮಗೆ ರಕ್ಷಣೆಗೆ ಬಂದಿಲ್ಲ, ಪೊಲೀಸವ್ರು ನಮ್ಮನ್ನು ಬಿಟ್ಬಿಟ್ರು, ಜನ ಬಂದು ನಮ್ಮನ್ನು ಹೊಡೆದ್ಬಿಟ್ರು ಅನ್ನೋರು. ಇವಾಗ ಇಟ್ಕೊಂಡು ಹೋದ್ರೆ ನಮ್ಮನ್ನು ಕೊಲೆ ಮಾಡೋಕ್ಕೆ ಅಂತ ಹೇಳ್ತಾರೆ. ನೋಡಿ ಸರ್, ಕೊಲೆ ಮಾಡೋದು ಅದೆಲ್ಲ ಬಂದ್ಬಿಟ್ಟು ಏನೋ ದೇವಸ್ಥಾನದ ಮುಂದೆ ಕರ್ಕೊಂಡೋಗಿ ಕೋಲಿನ ಕುಯ್ದಂಗೆ ಕುರಿ ನೋಡ್ದಂಗಲ್ಲ. ಇದೆಲ್ಲ ಕೊಲೆ ಮಾಡೋದು ಅಂದರೆ ಏನು ತಮಾಷೆನ? ಹಂಗೆಲ್ಲ ಯಾರು ಮಾಡೋದಿಲ್ಲ. ಅದೆಲ್ಲ ಸುಮ್ಮನೆ ಏನಕ್ಕೋಸ್ಕರ ಮಾತಾಡೋದು, ಅದು ಸರಿಯಲ್ಲ ಅದು. ಇವಾಗ ಅದು ಅಷ್ಟೇ, ನಿನ್ನೆ ಮುನ್ರತ್ನಮ್ಮನ ಮೇಲೆ, ಮುನ್ರತ್ನಮ್ಮ ಅವ್ರ ಮೇಲೆ ಮೊಟ್ಟೆ ಹೊಡೆದವ್ರೆ, ಮೊಟ್ಟೆ ಹೊಡೆದಿದ್ದಾರೆ ಮುನ್ರತ್ನಮ್ಮನ ಮೇಲೆ. ಏನೋ ಇರ್ಬೋದು, ಯಾರನ್ನ ಹುಡುಗರು ಪೋಗಿ ಪರೋಡಿಗಳು ಯಾರಾದರೂ ಹೊಡೆದಿರ್ಬೋದು. ಕೊಲೆ ಮಾಡಂಗೆ ರೀತಿಯಲ್ಲಿ ಇದ್ದಿದ್ರೆ ಯಾರಾದರೂ ಬಂದು ನೀನು ಡೈರೆಕ್ಟಾಗಿ ಬಂದು ಹೇಳ್ಬಿಟ್ಟು ಬಂದು ಕೊಲೆ ಮಾಡ್ತಾರೆ, ಮೊಟ್ಟೆನಲ್ಲಿ ಹೊಡೆದು ಕೊಲೆ ಮಾಡ್ತಾರೆ. ಮಾಡೋರು ಇದ್ರೆ ಸೀಕ್ರೆಟಾಗಿ ಬರೋರು, ಎಲ್ಲೋ ಸೀಕ್ರೆಟಾಗಿ ಸೈಲೆಂಟಾಗಿ ಜೊತೆಯಲ್ಲಿದ್ದಂಗೆ ಇದ್ಬಿಟ್ಟು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಬೇಕಾದ್ರೆ.
ಆ ಗುಂಪಲ್ಲೇ ಆಸಿಡ್ ದಾಳಿ ಅಂತ ಒಂದು ಮಾತು ಬರುತ್ತೆ ಸರ್, ಅದು ಬರೋಕ್ಕಿಂತ ಮೊದಲು
ಮಾತು ಹಿಂದೆ ಬರುತ್ತೆ, ಹೇಳ್ತಾರೆ.
ಹಾಂ, ಅದೇ ಮೊಟ್ಟೆ ಬರುತ್ತೆ.
ಆಸಿಡ್ ದಾಳಿಗೆ ಅಂತ ಹೇಳಿದ ತಕ್ಷಣ ಮೊಟ್ಟೆ ಬೀಳುತ್ತೆ ಅದು.
ಅದು ನೋಡಿ, ಮೊಟ್ಟೆ ಹೆಂಗ್ ಹೊಡಿ ಹೊಡಿತಾರೆ ಅಂದರೆ ಕರೆಕ್ಟಾಗಿ ಸೆಂಟ್ರಲ್ಲಿ ಬೀಳುತ್ತೆ ಅವ್ರಿಗೆ. ಅಂದರೆ ಅಷ್ಟು ಪರ್ಫೆಕ್ಟಾಗಿ ಹಾಕೋರು ಯಾರಂದ್ರೆ ಶಾರ್ಪ್ ಶೂಟರ್ಸ್ ಇರಬೇಕು. ಇವರೇ ಯಾರ ಕೈಯಲ್ಲೋ ಮಾಡಿಸ್ಕೊಂಡಿರ್ಬೇಕು ಅದನ್ನು.
ಹೊಡಿಯಕ್ಕೆ ಮೊದಲೇ ಹೇಳ್ತಾರೆ, ಇದು ಆಸಿಡ್ ದಾಳಿ ಆಗ್ತಾ ಇದೆ ಅಂತ.
ಅಲ್ಲಿ ಯಾರೋ ಪಕ್ಕದಲ್ಲಿರೋ ಆಸಿಡ್ ದಾಳಿ ಆಗುತ್ತೆ ಅಂತ ಹೇಳ್ತಾನೆ, ನೀವು ಹೇಳ್ತಾರೆ, ನಾನು ನೋಡಿಲ್ಲ, ನಾನು ಆ ವಿಡಿಯೋ ನೋಡಿದೆ, ವಾಟ್ಸಪ್ಪಲ್ಲಿ ಬಂದಿದೆ ಅಷ್ಟೇ.
ಹೌದೌದು, ಇಲ್ಲ ಹೇಳಿ ಅದರಲ್ಲಿ ಬರುತ್ತೆ.
ಅದೆಲ್ಲ ಏನಿಲ್ಲ ಸರ್, ಅವ್ರ ಮೇಲೆ ಏನೋ ಇದು ಮಾಡಿರ್ಬೋದು, ಮೊಟ್ಟೆ ಹೊಡೆದಿರ್ಬೋದು. ಅದು ಮೊಟ್ಟೆ ಹೊಡೆದಿರೋ ತಪ್ಪು. ಯಾಕಂದರೆ ಒಂದು ಶಾಸಕ ಅಂತ ಹೇಳಿದ್ಮೇಲೆ ಅವ್ರಿಗೊಂದು ಗೌರವ ಗೌರವ ಘನತೆ ಅಂತ ಇರ್ತದೆ. ಅದೆಲ್ಲ ಹಂಗೆ ಮಾಡೋದೆಲ್ಲ ತಪ್ಪು. ಏನಾದರೂ ಮಾತಾಡುವಂಥ ವಿಚಾರಗಳೇನಾದರೂ ಇದ್ದರೆ ಕುತ್ಕೊಂಡು ಡಿಸ್ಕಸ್ ಮಾಡಬೇಕು. ಪೊಲೀಸ್ ಅಂತಿದೆ, ಕಾನೂನು ಅಂತಿದೆ, ಕಂಪ್ಲೇಂಟ್ ಕೊಡೋದು, ಈ ರೀತಿಯಲ್ಲಿ ಮಾಡೋದು ಏನಾದರೂ ಮಾಡ್ಬೋದು ಅದನ್ನು. ಆ ಥರ ಒಂದು ಶಾಸಕರ ಮೇಲೆ ಯಾರೇ ಆಗಲಿ, ಅದು ಯಾಲ್ ಆಲ್ ಪಾರ್ಟೀಸ್ ಅವರು ಯಾರೇ ಆಗಲಿ, ಅವ್ರ ಮೇಲೆ ಆ ಥರ ಮೊಟ್ಟೆಯಲ್ಲಿ ಹೊಡೆದಿರೋದು ಅದು ತುಂಬ ತಪ್ಪು. ಅದ್ರ ಮೇಲೆ ಕ್ರಮ ಆಗಬೇಕು. ಕೊಲೆ ಅನ್ನೋದು ಅದೆಲ್ಲ ಸುಮ್ಮನೆ ಮಾತುಗಳ ಮೇಲೆ ಹೇಳ್ಕೊಳ್ಳೋದು ಅಷ್ಟೇ ಸರ್, ಅದೆಲ್ಲ ಈಸಿ ಇಲ್ಲ ಸರ್. ಕೊಲೆ ಅಂದರೆ ಏನು ಸರ್? ಕೊಲೆ ಅಂದರೆ ಏನು? ಅದೇನು ಸುಮ್ಮನೆ ಕೋ ದೇವಸ್ಥಾನ ಹತ್ರ ಹೋಗಿ ಕೋಲಿ ಕುಯ್ಯೋದ ಕೊಲೆ ಅಂದರೆ?
ಅದೆಲ್ಲ ಯಾರು ಆ ಥರ ಪ್ಲ್ಯಾನ್ಗಳು ಮಾಡೋದು, ಆ ಥರ ಮಾಡೋದು ಅದೆಲ್ಲ ಆಗಲ್ಲ. ಎಲ್ಲೋ ಅನ್ಎಕ್ಸ್ಪೆಕ್ಟೆಡ್ ಆಗೋ ಜಾಗದಲ್ಲಿ ಆಗ್ತಾ ಇರ್ತೇವೆ. ಅದು ಕಾನೂನು ಇದೆ, ಕಾನೂನು ಮಾಡ್ತಾರೆ. ಒಂದು ಎಮ್ ಎಲ್ ಎನ ಕೊಲೆ ಮಾಡಬೇಕು, ಒಂದು ಎಮ್ ಎಲ್ ಎನ್ ಇದು ಮಾಡಬೇಕು, ಏನು ತಮಾಷೆನಾ? ಏನು ನಮ್ಮ ಇಂಡಿಯಾದಲ್ಲಿ ಇರ್ತಕ್ಕಂಥ ನಮ್ಮ ಸಂವಿಧಾನ ಎಷ್ಟು ಸ್ಟ್ರಾಂಗ್ ಇದೆ, ನಮ್ಮ ಸಂವಿಧಾನ ಯಾವ ರೀತಿಯಾದಂಥ ಸಂವಿಧಾನ ನಮ್ಮದು. ಇಂಥ ಸಂವಿಧಾನದಲ್ಲಿ ಆ ಥರ ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗೋದಿಲ್ಲ. ಪಬ್ಲಿಕ್ ಪರ್ಸನ್ಸ್ನ ಅಷ್ಟು ಈಸಿ ಅಲ್ಲ. ಇವತ್ತು ನಾನು ಅಷ್ಟೇ ಎಲ್ಲ ಹೋಗ್ತಾ ಇರುವಾಗ ನಾನೇನು ಒಬ್ಬನೇ ಎಲ್ಲಾದರೂ ಓಡಾಡ್ತೀನ? ನಾನು ಒಬ್ಬನೇ ಹೋಗ್ಬೇಕು ಅಂದ್ರೆ ನಾನು ಆಗೋದಿಲ್ಲ ಹೋಗೋದಕ್ಕೆ. ಜನ ಜೊತೆಯಲ್ಲಿ ಇದ್ದೇ ಇರ್ತಾರೆ, ಎಲ್ಲೋ ಒಂದು ಹತ್ತು ಜನ ಹದಿನೈದು ಜನ ಇದ್ದೇ ಇರ್ತಾರೆ, ಹೋಗ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಅಷ್ಟು ಈಸಿ ಒಂದು ಪಬ್ಲಿಕ್ ಪಬ್ಲಿಕ್ ರಿಲೇಷನ್ಶಿಪ್ಪಲ್ಲಿ ಇರೋರನ್ನ ಆ ರೀತಿಯಲ್ಲಿ ಮಾಡೋದನ್ನೋದು ಅದು ತಪ್ಪದು, ಮಾಡೋಕ್ಕಾಗಲ್ಲ. ನಮ್ಮ ಅವ್ರೇನಾದರೂ ಆ ಥರ ಅನ್ಕೊಂಡಿದ್ರೆ ಅವ್ರ ಊಹೆಗಳಿರ್ಬೋದು ಅಷ್ಟೇ ಅದೆಲ್ಲ.
ಇನ್ನು ನಿಮ್ಮ ಪ್ರಕರಣದಲ್ಲಿ ಅದೇ ಒಂದು ಕೇಸ್ ಆಗಿದೆ.